ಇಲ್ಲಿ ಆದ್ರೆ ಬರೀ 10 ರೂಪಾಯಿಗೆ 10 ಇಡ್ಲಿ, 1 ರೂಪಾಯಿ ಒಂದು ಇಡ್ಲಿ.
ಹ್ಞೂ
ಏನು ಮಾಡೋಕ್ಕಾಗಲ್ಲ, ಕಾಲ ಬಂದ ನಡೀತಾ ಇರೋದು ಅಷ್ಟೇ. ಇವತ್ತು ಯಾರ್ರೀ ಒಂದು ಇಡ್ಲಿಗೆ 25 ರೂಪಾಯಿ, ನಿಮ್ಮ ಬೆಂಗಳೂರು 30 ಅಲ್ವಾ?
ಹ್ಞೂ correct correct.
ಹಾಂ.
So hi hello everyone, welcome back to Thaja Street food. ನಾವಿವತ್ತು ಮಂಡ್ಯ ಹತ್ರ ಬಂದಿದ್ದೀವಿ. ಮಂಡ್ಯ ಇಂಡುವಾಳು ಅನ್ನೋ ಒಂದು ಗ್ರಾಮದಲ್ಲಿ ಒಂದು 35-40 ವರ್ಷದಿಂದ ಒಂದು ಅಜ್ಜಿ ಇಡ್ಲಿನ ಒಂದು ಸೇಲ್ ಮಾಡ್ಕೊಂಡು ಬರ್ತಿರೋಂಥದ್ದು. ನಾರ್ಮಲಾಗಿ ನೀವು ಯಾವುದೇ ಒಂದು ರೆಸ್ಟೋರೆಂಟ್ಗೆ ಹೋದ್ರು, ಯಾವುದೋ ಸಣ್ಣ ಪುಟ್ಟ ಒಂದು ಹೋಟ್ಲಿಗೆ ಹೋದ್ರೂ ನಾರ್ಮಲಾಗಿ ನೀವು ತಿಂದಿರ್ತೀರ ಅಂದರೆ ಒಂದು 10 ರೂಪಾಯಿಗೆ ಒಂದು ಇಡ್ಲಿ ತಿಂದಿರ್ತೀರಲ್ಲ, 10 ರೂಪಾಯಿಗೆ 2 ಇಡ್ಲಿ ತಿಂದಿರ್ತೀರ, ಇಲ್ಲ 20 ರೂಪಾಯಿಗೆ 2 3 ಈ ಥರ ಕೊಡ್ತಿರ್ತಾರೆ. ಬಟ್ ಇಲ್ಲಿ ತುಂಬ ವರ್ಷದಿಂದ ಅಜ್ಜಿ 10 ರೂಪಾಯಿಗೆ 10 ಇಡ್ಲಿ ಸೇಲ್ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಅದು ಕೂಡ ಕ್ವಾಲಿಟಿ ಇಡ್ಲಿ ಕೊಡ್ತಿರೋವಂಥದ್ದು. ಸೊ ಈ ಗ್ರಾಮದಲ್ಲಿ ಸುತ್ತಮುತ್ತ ಎಷ್ಟೋ ಜನ ಬಂದು ಇಲ್ಲಿ ತಿನ್ಕೊಂಡು ಹೋಗ್ತಾರೆ. ಪ್ಲಸ್ ಹಾಗೆ ಹೊರಗಡೆಯಿಂದನೂ ಬಂದು ತುಂಬ ಜನ ಈ ಒಂದು ಇಡ್ಲಿನ ತಿನ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಬರೀ 3-4 ಅವರ್ ಅಷ್ಟೇ ಇರ್ತಾರೆ. 5, 5:30, 6 ಗಂಟೆಗೆ ಬಂದರೆ 10 ಗಂಟೆವರೆಗೂ ಇರ್ತಾರಂತ ಅಷ್ಟೇ ಅಂತೆ. ಒಂದು 500ರಿಂದ 700 ಇಡ್ಲಿ ಡೈಲಿ ಸೇಲ್ ಮಾಡ್ತಾರೆ. ಸೊ ಹೋಗಿ ಅಜ್ಜಿ ಹತ್ರ ಮಾತಾಡ್ಕೊಂಡು ಇನ್ನು ಕೆಲವೊಂದು ಡೀಟೇಲ್ನ ತಿಳ್ಕೊಂಡು ಟೇಸ್ಟ್ ಕೂಡ ಮಾಡ್ಕೊಂಬರೋಣ ಬನ್ನಿ ಇಡ್ಲಿನ. ಒಳ್ಳೆ ಬ್ರೇಕ್ಫಾಸ್ಟ್ ಇಡ್ಲಿ, ಇವತ್ತು ಇಡ್ಲಿ ಬ್ರೇಕ್ಫಾಸ್ಟ್. ಸೊ ಬನ್ನಿ ಹೋಗೋಣ. ಲೊಕೇಶನ್ ಲಿಂಕ್ ಆ್ಯಕ್ಚುಲಿ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬರ್ಬೋದು, ಚೆಕ್ ಮಾಡ್ಬೋದು, ಬರ್ಬೋದು, ಡೈರೆಕ್ಟಾಗಿ ಬರ್ಬೋದು. ಇಲ್ಲಿ ಇದು ಸಣ್ಣ ಪೆಟ್ಟಿ ಆ್ಯಕ್ಚುಲಿ. ಈ ಸಣ್ಣ ಪೆಟ್ಟಿನಲ್ಲಿ ಅಜ್ಜಿ, ಇವರೇ ಅಜ್ಜಿ ಸಣ್ಣ ಪೆಟ್ಟಿನಲ್ಲಿ ಇಡ್ಲಿನ ಸೇಲ್ ಮಾಡ್ಕೊಂಡು ಬರ್ತಾರೆ.
ಲಿಂಗಮ್ಮ.
ನಿಂಗಮ್ಮ, ಎಷ್ಟು ವರ್ಷದಿಂದ ಇಡ್ಲಿ ವ್ಯಾಪಾರ ಮಾಡ್ತಿದ್ದೀರಾ?
ನಮ್ಮ ಯಜಮಾನ ಸತ್ತಾಗ 34 ವರ್ಷ ಆಯಿತು ಸರ್.
ಹಾಂ,
ಅದಕ್ಕೆ ಮೊದಲು ನಮ್ಮ ಯಜಮಾನ ಹೋಟ್ಲು ಮಾಡ್ತಿದ್ದಾಗ 50 ಪೈಸೆ ಅವ್ರು ಮಾಡ್ತಿದ್ದಾರೆ.
50 ಪೈಸೆ. ಇವಾಗ ಎಷ್ಟು ಕೊಡ್ತಿದ್ದೀರಾ?
ನಾನು 1 ರೂಪಾಯಿಗೆ ಒಂದು ಕೊಡ್ತಾಯಿದ್ದೆ.
ಇವಾಗ 10 ರೂಪಾಯಿಗೆ 10 ಇಡ್ಲಿ, ವಡೆ
8 ಇಡ್ಲಿ ಒಂದು ಬೋಂಡ ಕೊಡ್ತಿದ್ದೆ. ಒಂದು
8 ಇಡ್ಲಿ ಒಂದು ಬೋಂಡ ಕೊಡ್ತೀರಾ? ಬೋಂಡ ಇಲ್ಲಾಂದರೆ 10 ಇಡ್ಲಿ ಕೊಡ್ತೀರಾ?
8 10 ಇಡ್ಲಿ.
ಸೊ ಈ 1 ರೂಪಾಯಿ 1 ಇಡ್ಲಿ ಎಷ್ಟು ವರ್ಷದಿಂದ ಕೊಡ್ತೀರಾ ನೀವು ಇವಾಗ?
ನಾನೇ ಒಂದು 6-7 ವರ್ಷ ಆಯಿತು. ಅದಕ್ಕೆ ಮೊದಲು 50 ಪೈಸೆ ಆಯಿತು.
ಅವಾಗ ಓಕೆ, 6 ವರ್ಷದಿಂದ 50 ಪೈಸೆ ಆಯಿತು. ಅವಾಗಿಂದ ಅದಾದಮೇಲೆ 1 ರೂಪಾಯಿ ಕೊಡ್ತಾ ಇದ್ದೀರಾ.
ಹಾಂ, 1 ರೂಪಾಯಿ
ಡೈಲಿ ಎಷ್ಟು ಇಡ್ಲಿ ಸೇಲ್ ಮಾಡ್ತೀರಾ?
ಏನೋ ಒಂದು 500.
500 ಇಡ್ಲಿ ಸೇಲ್ ಆಗುತ್ತೆ. ಏನು ಟೈಮಿಂಗ್ಸಲ್ಲಿ ಇರ್ತೀರಾ ನೀವು?
ನಾವು ಇಲ್ಲೇ ಇರ್ತೀವಿ 5 ಗಂಟೆಯಿಂದ 10 ಗಂಟೆ 11 ಗಂಟೆ 10ಕ್ಕೆ ಇಲ್ಲೇ ಕ್ಲೋಸ್ ಆಯ್ತದೆ. ಮನೆಗೆ ಹೋಗಿ ಅಕ್ಕಿ ರುಬ್ತೀವಿ.
ಮನೆಗೆ ಹೋಗಿ ಅಕ್ಕಿ ರುಬ್ತೀರಾ?
ಹಾಂ, ಕಳ್ಳಳಿಗೆ ಹೋಯ್ತಿದ್ದೆ, ಗ್ರೈಂಡರ್ ತಗೊಟ್ಟ.
ಅಲ್ಲಳ್ಳಿಗೆ ಹೋಗ್ತಿದ್ರಿ ಹಿಟ್ಟು ರುಬ್ಸ್ಕೊಬರೋಕ್ಕೆ.
ಹ್ಞೂ ಹ್ಞೂ
ಈಗ ಮನೇಲೆ ಗ್ರೈಂಡರ್ ಇದೆಯಾ? ಈಸಿ ಆಯಿತು,
ಗ್ರೈಂಡರು ಮಿಕ್ಸಿ ಎಲ್ಲ.
ಮಿಕ್ಸಿ ಎಲ್ಲ ಐತೆ. ಓಕೆ, ಇಡ್ಲಿ ಬಿಟ್ಟರೆ ಬೇರೆ ಏನೇನು ಸಿಗುತ್ತೆ ಇಲ್ಲಿ?
ನಾನು ಅಷ್ಟೇ ಸಹ ಮಾಡ್ತಾ ಇರೋದು, ಇನ್ಮೇಲೆ ಮಾಡಬೇಕು.
ಇನ್ಮೇಲೆ ಮಾಡಬೇಕು.
ಹ್ಞೂ.
ಇಡ್ಲಿಗೆ ಚಟ್ನಿ ಎಷ್ಟು ಥರ? ಒಂದೇ ಥರನಾ?
ಆ ಟೊಮೆಟೊ ಸಾಗು ಮಾಡ್ತಿದ್ದೆ, ಪೇಟೆಗೆ ಹೋಗಿಲ್ಲ, ಇನ್ಮೇಲೆ ಮಾಡಬೇಕು.
ಹ್ಞೂ ಹ್ಞೂ.
ಸಾಗು, ಇಡ್ಲಿ, ಚಟ್ನಿ, ಬೋಂಡ.
ಸಾಗು, ಇಡ್ಲಿ, ಚಟ್ನಿ, ಬೋಂಡ ಅಷ್ಟೇ.
ಹ್ಞೂ ಹ್ಞೂ.
ನಿಮ್ಗೇನು 1 ರೂಪಾಯಿಗೆ ಒಂದು ಇಡ್ಲಿ ಕೊಟ್ಟರೆ
ಸೈಡ್ ಗೀಳ್ತಾ ಇಲ್ಲ ಸರ್, ಏನು ಮಾಡೋಕ್ಕೂ ಆಯ್ತಾ ಇಲ್ಲ, ಎಲ್ಲ ರೇಟು ಹೆಚ್ಕೊಬಿಟ್ಟದೆ.
ಮತ್ತೆ ಯಾಕೆ ರೇಟ್ ಜಾಸ್ತಿ ಮಾಡ್ಬೇಕು ತಾನೆ ನೀವು?
ಈಗ 10 ರೂಪಾಯಿಗೆ 5 ಕೊಡ್ತಾವನಿ.
10 ರೂಪಾಯಿಗೆ 5 ಕೊಡ್ತೀರಾ ಈಗ?
ಹ್ಞೂ
10 ರೂಪಾಯಿಗೆ 10 ಕೊಡ್ತಿದ್ರಿ.
ಹ್ಞೂ
ಹ್ಞೂ, ಇವಾಗಿಂದ 10 ರೂಪಾಯಿಗೆ 5.
ಹ್ಞೂ.
ಓಕೆ.
ನಾನು ಲಾಸ್ ಆಗ್ಬಿಟ್ಟಿದ್ದೀನಿ.
ಲಾಸ್ <laughs> ಲಾಸ್ ಆಗೋ ಥರ ಯಾಕೆ ಮಾಡ್ಕೋತೀರಾ? ಲಾಸ್ ಆಗ್ತಿದೆ ಅಂತ ಹೇಳ್ಕೊಂತಿದ್ದೀರಾ.
ಏನು ಮಾಡಿದ್ವಿ ಸರ್, ಮಾಡ್ಬಿಟ್ಟದ್ದು ಆಗೋಗದೆ, ಮಾಡೋದಾಗೋಯ್ತು, ಏನು ಮಾಡೋಕ್ಕಾಗಲ್ಲ.
ಹಾಂ, ಲಾಸ್ ಆಗೋಯ್ತು ಅಂತ ಹೇಳ್ತೀರಾ. 500 ಇಡ್ಲಿ ಸೇಲ್ ಮಾಡಿದ್ರೆ ಎಷ್ಟು ಸಿಗುತ್ತೆ ನಿಮಗೆ?
ನಮ್ಮ ಲೆಕ್ಕ ಹಾಕೋದೇ ಇಲ್ಲ ಸರ್, ಎಲ್ಲ ಒಟ್ಟಲ್ಲಿ ಮಾಡ್ಬಿಡ್ತೀನಿ.
ಲೆಕ್ಕ ಹಾಕಲ್ಲ.
ಹಾಂ.
ಎಷ್ಟು ಖರ್ಚಾಗ್ಬೋದು 500 ಇಡ್ಲಿಗೆ ನಿಮಗೆ?
ಆಯ್ತದ. ಅಕ್ಕಿ, ಮಲ್ಲಿಗೆ ಅಕ್ಕಿ 40 ರೂಪಾಯಿ ಕೆಜಿ, ಉದ್ದಿನಬೇಳೆ ಅರ್ಧ ಕೆಜಿ 70, ಅವಲಕ್ಕಿ ಎಲ್ಲ ಹಾಕ್ತೀನಿ.
ಹ್ಞೂ ಹ್ಞೂ. ಓಕೆ. ಓ, ಇದೆಲ್ಲ ಹಾಕ್ತೀರಾ?
ಹ್ಞೂ.
ಅಕ್ಕ, ಒಂದು 15 ರೂಪಾಯಿ ಮಡಗು, ಬರ್ತೀನಿ ಆಮೇಲಿಂದ.
ಹೋಗಕ್ಕ ಹೋಗಕ್ಕ
ಹಾಂ.
ಎಲ್ಲ ಊರವರೇ ಬಂದು ತಗೋಬಿಡ್ತಾರೆ?
ಸರ್, ಇಲ್ಲ ಹೊರ್ಗಡೆ ಇರ್ಬೇಕು.
ಹೊರಗಡೆಯವ್ರು ಬರ್ತಾರೆ, ಊರವರು ಹೊರಗಡೆಯವರು.
ಹಾಂ, ಊರ ಪಾರ್ಸಲ್ ಜಾಸ್ತಿ ಹೊರ್ಗಡೆ ಬರ್ತಾರೆ.
ಪಾರ್ಸಲ್. ಹ್ಞೂ,
ನಮ್ಮ ಪೊಲೀಸ್ನವ್ರು ಗಿಲೀಸ್ನವ್ರೆಲ್ಲ ಬರ್ತಾರೆ.
ಬರ್ತಾರೆ. ಒಬ್ಬರೇ ಕಷ್ಟ ಆಗಲ್ವಾ?
ಏನು ಮಾಡೋರಿ ಸರ್, ಇನ್ಯಾರೂ ಇಲ್ಲ. ಮೊಮ್ಮಗಳು ಮದುವೆ ಮಾಡ್ಬಿಟ್ಟಿನಿ, ಮಗಳು ಬೆಂಗಳೂರಲ್ಲಿ ಸೇರ್ಕೊಬಿಟ್ಲು, ಮೊಮ್ಮಗ ಬಾರಲ್ಲ ಅವನೇ.
ಹ್ಞೂ ಹ್ಞೂ. ಒಬ್ಬಳೇ.
ನನಗೊಬ್ಬಳೇ ಮಗಳು. ನನ್ನ ಮಗಳಿಗೆ ಒಂದು ಹೆಣ್ಣು ಒಂದು ಗಂಡು.
ಈಗ ಎಷ್ಟು ವಯಸ್ಸು ನಿಮ್ಗೆ ಹಾಗಾದ್ರೆ?
ನಮ್ಗಾಯ್ತು ಸರ್ 60.
60 ವರ್ಷ. ಜೀವನ ನಡ್ಸಕ್ಕೆ ಸಾಕು ಅಂತೀರಲ್ಲ?
ಇನ್ನೇನು ಮಾಡಮ್ಮ, ಇನ್ನು ಒಬ್ರ ಮನೆ ತಕೋರೆ ಯಾರು ಇಟ್ಟಿಗೆ ಬಿಟ್ಟಾರ ಸರ್.
<laughs> ಯಾರಿಕ್ಕಲ್ಲ.
ಕೈ ನಡಿಗಂಡು ಮಾಡ್ತೀನಿ.
ಹಾಂ, ಇದು ಬಾಡಿಗೆನಾ ಹೇಗೆ ಇದು?
600 ರೂಪಾಯಿ ತಿಂಗಳು.
ತಿಂಗ್ಳಿಗೆ 600 ರೂಪಾಯಿ ಬಾಡಿಗೆ.
ಹ್ಞೂ. ಪೆಟ್ಟಿ ನಂದು ಸ್ವಂತ, 13,500 ಕೊಟ್ಟು ತಕಂಡೆ, ನೆಲದ ಬಾಡಿಗೆ 600.
ಉಳ್ದಿರೋದ್ರಲ್ಲಿ. ಹ್ಞೂ, 600 ರೂಪಾಯಿ ತಿಂಗಳ ತಿಂಗಳ 600 ರೂಪಾಯಿ ವಂಚಿಸ್ಬೇಕು ಇದಕ್ಕೆ.
ಹ್ಞೂ. ಪಂಚೆ ಮುಗ್ದೋಗತ್ತೆ, ತರಬೇಕು ಬಿಳಿ ಪಂಚೆ.
ಹಾಂ, ಕವರ್ ಹಾಕ್ಬೇಡಿ, ಪಂಚೆ ಏನಾದ್ರೂ ಹಾಕಿ.
ತಗೋಬತ್ತೀನಿ ತಗೋಬತ್ತೀನಿ.
ಪಂಚೆ ಬಟ್ಟೆ ಏನಾದ್ರು ಯೂಸ್ ಮಾಡ್ಕೊಳ್ಳಿ. ಕವರು ಬಿಸಿಗೆ ಪಾಯ್ಸನ್ ಆಗಿಬಿಡುತ್ತೆ. ಇಷ್ಟೊಳ್ಳೆ ಊಟ ಕೊಡ್ತಿದ್ದೀರಾ, ಅಷ್ಟು ಕಮ್ಮಿ ಕೊಡ್ತಿದ್ದೀರಾ.
ಪಂಚೆ ಕೊಡಲ್ಲ,
ಪಂಚೆಗಳು ಹಾಕಿ.
ಇಲ್ಲ ಪಂಚೆ. ಓ, ಏನೋ ಜೀವನ ಕಳೀತಾ.
ಒಳಕಲ್ಲಲ್ಲಿ ರುಬ್ಬದ ಚಟ್ನಿ?
ಬೇಕಾದ್ರೆ ರುಬ್ಕೋತಿದ್ರೆ ಮಿಕ್ಸಿ.
ಮಿಕ್ಸಿ ತೋರಿಸಿ ಒಂದ್ಸರಿ. ಇದರಲ್ಲಿ ಚಟ್ನಿ ತೋರಿಸಿ. ಇಷ್ಟು ಸಾಕಾಗುತ್ತಾ ಚಟ್ನಿ 500 ಇದಕ್ಕೆ?
ಇಲ್ಲ, ಈಗ ಸ್ವಲ್ಪ ಸ್ವಲ್ಪ ಮಾಡ್ತಾವನಲ್ವಾ, ಏಟದ ರುಬ್ಕೋತಿ ಎಲ್ಲ ರೆಡಿ ಮಾಡ್ತಾರೆ.
ಹಾಂ, ರುಬ್ಕೋತೀರಾ? ಹ್ಞೂ, ಮಾಡ್ಕೊತೀರಾ.
ಕಾಯಿ ಕಡಲೆ ಎಲ್ಲ ಮನೇಲಿ. ಅವರಿದ್ದಾಗ ಒಟ್ನೋಲೆ.
ಒಲೆ?
ಹಾಂ, ಒಟ್ನೋಲೆ ಅವರಿದ್ದಾಗ.
ಹಾಂ,
ಆಮೇಲೆ ನಾನು ಸೀಮೆಣ್ಣೆ ಇದ್ದಾಗ ಸ್ಟೌವು.
ಸೀಮೆಣ್ಣೆ ಸ್ಟವ್.
ಹಾಂ, ಅದು ಎಲ್ಲ ಹೋಯ್ತಲ್ಲ, ಸೀಮೆಣ್ಣೆ ಇಲ್ವಲ್ಲ, ಗ್ಯಾಸ್.
ಅಪ್ಡೇಟ್ ಆಯ್ತಾ ಇದ್ದೀರಾ?
ಹಾಂ.
10 ರೂಪಾಯಿಗೆ ಇಷ್ಟು ಇಡ್ಲಿ. ಓ, ಹೊಟ್ಟೆ ತುಂಬೇ ಹೋಗುತ್ತೆ.
ನಾವಿಲ್ಲೇ ಹುಟ್ಟಿ ಬೆಳೆದಿರೋರು.
ಓ, ಈ ಊರವ್ರೆ?
ಹಾಂ, ಈಗಲ್ಲ, ಆಲೇ 20 ವರ್ಷದಿಂದ ಮಾಡಿದೆ. 20-25 ವರ್ಷದಿಂದ 35, 34 ವರ್ಷ ಹಾಗೆ ಮಾಡ್ತಾರೆ.
ಓ, ಅವಾಗಿಂದನೂ ಬರ್ತೀರಾ?
ಇಲ್ಲಿ ಎಲ್ಲ ಇಲ್ಲೇ ಇತ್ತು ಒಂದೇ ಎಲ್ಲರೂ. ನಾವು ಕಾಫಿ ಕುಡಿಲಿಕ್ಕೆ ಆಗ ನಾಷ್ಟನ ಅವರೇ ಮಾಡ್ತಿದ್ರು ಹುಡುಗರು ಎಲ್ಲ.
ಕಾಫಿ ಟೀ ನಾಷ್ಟ ಅವ್ರ ಯಜಮಾನ್ರಿದ್ದಾಗೆಲ್ಲ ಮಾಡ್ತಾರಂತ.
ಹಾಂ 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 ಹಾಂ,
ನೋಡಪ್ಪ,
ಟೇಸ್ಟು ಅದೇ ಟೇಸ್ಟು.
ಇಡೀ ಸುತ್ತ ಊರಿನವರು ನಾಷ್ಟಕ್ಕೆ ಇಲ್ಲಿ
ಇಲ್ಲಿಗೆನೇನೆ ಫಿಕ್ಸು ಎಲ್ಲ.
ಬುಕ್ಕಿಂಗು ಅದು ಸಿಗುಲ್ಲ.
ಸಿಗೋದಿಲ್ವಾ? ಬುಕ್ಕಿಂಗ ಫಸ್ಟೇನೇನೆ?
ಹಾಂ,
ಬುಕ್ಕಿಂಗ್ ಫಸ್ಟ್ ಬುಕ್ಕಿಂಗ್ ಅಂತ.
ಹೋಳಪ್ಪ,
ಹೌದು,
ಸಾಕು 10 ರೂಪಾಯಿ ಜೋಬಲ್ಲಿದ್ರೆ ಹೊಟ್ಟೆ ತುಂಬ ಊಟ.
10 10 ಕೊಡ್ತಿದ್ಲು, ಈಗ ಬಡವ್ರು 5
ಹಾಂ
ಈಗ ರೈಟ್ ಜಾಸ್ತಿ ಐತಲ್ಲ,
5 ರೇಟ್ ಜಾಸ್ತಿ ಆದ ದೇಶದಿಂದ. ಇಲ್ಲಿ ಅಂದ್ರೆ ಬರೀ 10 ರೂಪಾಯಿಗೆ 10 ಇಡ್ಲಿ,
1 ರೂಪಾಯಿ 20 ರೂಪಾಯಿ ಇಡ್ಲಿ ತಿನ್ಬಿಟ್ರೆ ಅನಿಸ್ಬೋದು.
ಹ್ಞೂ
1 ರೂಪಾಯಿ 1 ಇಡ್ಲಿ. ಏನು ಮಾಡೋಕ್ಕಾಗಲ್ಲ, ಕಾಲ ಬಂದ ನಡೀತಾ ಇರೋದು ಅಷ್ಟೇ. ಇವತ್ತು ಯಾರ್ರೀ ಒಂದು ಇಡ್ಲಿಗೆ 25 ರೂಪಾಯಿ, ನಿಮ್ಮ ಬೆಂಗಳೂರು 30 ಅಲ್ವಾ?
ಹ್ಞೂ, ಕರೆಕ್ಟು ಕರೆಕ್ಟು.
ಹಾಂ.
ನಿಂಗಮ್ಮಜ್ಜಿ ಕೈ ರುಚಿ. ಸೊ 5 ಇಡ್ಲಿ ಬಂದಿದೆ, 10 ಇಡ್ಲಿ ಕೊಡ್ತಿದ್ರಂತೆ. ಈಗ ರೀಸೆಂಟಾಗಿ ಇವಾಗ ಒಂದು 4-5 ದಿನದಿಂದ 10 ರೂಪಾಯಿಗೆ 5 ಇಡ್ಲಿ ಕೊಡ್ತಾಯಿದ್ದಾರೆ. ವರ್ಕೌಟ್ ಆಗ್ತಿಲ್ವಂತೆ ಆ್ಯಕ್ಚುಲಿ, ಸಾಕಾಗ್ತಿಲ್ವಂತೆ ಅವ್ರಿಗೆ ಬರೋ ದುಡ್ಡು. 500 ಇಡ್ಲಿ ಸೇಲ್ ಮಾಡಿದ್ರೆ ಮೊದಲೆಲ್ಲ 500 ರೂಪಾಯಿ ಸಿಗ್ತಿತ್ತು ಅಷ್ಟೇನೆ. 500 ರೂಪಾಯಿಗೆ ಅವ್ರಿಗೆ ಓಡಾಡೋ ಖರ್ಚು, ಆಮೇಲೆ ಅಕ್ಕಿ, ಉದ್ದಿನಬೇಳೆ, ಅದು ಇದು ಇದಕ್ಕೇ ಖರ್ಚಾಗೋಗ್ತಿತ್ತೆ, ಉಳಿತಿರ್ಲಿಲ್ವಂತೆ ದುಡ್ಡು, ಬಾಡಿಗೆ ಕಟ್ಟೋಕ್ಕೂ ಸಾಕಾಗ್ತಿರ್ಲಿಲ್ವಂತೆ. ಅದಕ್ಕೆ ಈಗ 10 ರೂಪಾಯಿಗೆ 5 ಮಾಡಿದ್ದಾರೆ. ಸೊ ಇವಾಗ ಸ್ವಲ್ಪ ಉಳಿಯುತ್ತಂತೆ. ಸೊ ಇಡ್ಲಿ ಬಂದು ಇಷ್ಟು ದಪ್ಪ ಇರುತ್ತೆ, ತುಂಬ ದಪ್ಪ ತುಂಬ ಸಣ್ಣ ಅಲ್ಲ, ಮೀಡಿಯಮ್ಮು. ಬೆಂಗಳೂರಲ್ಲಿ ಸಿಗುತ್ತಲ್ಲ ಅದರಲ್ಲಿ ಅರ್ಧ ಇರುತ್ತೆ ಅಂದ್ಕೊಳ್ಳಿ. ನಾರ್ಮಲಾಗಿ ನೋಡ್ಕೊಬಿಡಿ, ಹತ್ತಿರದಿಂದ ನೋಡಿ ಇಷ್ಟಿರುತ್ತೆ ಗುರು. ತುಂಬ ಸಣ್ಣ ಇಲ್ಲ, ತುಂಬ ದಪ್ಪ ಇಲ್ಲ, ಇಷ್ಟಿರುತ್ತೆ ಇಡ್ಲಿ. ಆಮೇಲೆ ಚಟ್ನಿ, ಹುರ್ಗಡ್ಲೆ ಮಾಮೂಲಿ ಕಾಯೆಲ್ಲ ಹಾಕಿ ಮಾಡಿರ್ತಾರೆ. ಆಮೇಲೆ ಇಡ್ಲಿನೂ ಅಷ್ಟೇ, ತುಂಬ ಗಟ್ಟಿನೂ ಇಲ್ಲ. ನಿಮಗೆ ಹಳ್ಳಿಗಳಲ್ಲಿ ಊರುಗಳ ಕಡೆ ಮನೆಯಲ್ಲಿ ಇಡ್ಲಿ ಯಾವ ಥರ ಕನ್ಸಿಸ್ಟೆನ್ಸಿ ಇರುತ್ತೆ ಅದೇ ಥರ ಇರುತ್ತೆ. ಇಷ್ಟಿರುತ್ತೆ ಇಡ್ಲಿ. ಚಟ್ನಿ ಎತ್ಕೊಂಬಿಡೋಣ ಫಸ್ಟು. ಚಟ್ನಿ ಕಾಯಿ ಚಟ್ನಿ ಮನೆಗಳಲ್ಲಿ ಮಾಡ್ತಾರಲ್ಲ, ಸೇಮ್ ಟು ಸೇಮ್. ಈ ಹೋಟೆಲ್ ಕಾನ್ಸೆಪ್ಟ್ ಅಲ್ವೇ ಅಲ್ಲ ಇದು. ನಾರ್ಮಲಾಗಿ ನನ್ನ ಪ್ರಕಾರ ಆ ಚಟ್ನಿ ಸ್ಮೆಲ್ ನೋಡ್ತಿದ್ರು ಅಷ್ಟೇ. ಸ್ಟ್ರಾಂಗ್ ಆಗಿದೆ ಚಟ್ನಿ ಗುರು. ನೋಡಿದಷ್ಟು ಸಿಂಪಲ್ ಆಗಿಲ್ಲ, ಖಾರ ಇದೆ. ಒಣಮೆಣ್ಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಎರಡೂ ಹೋಗಿದೆ, ಎರಡೂ ಖಾರ. ಇವನ್ ಒಂದೇ ಸರಿ ಒಂದೇ ಬೈಟ್ಗೆ ಕಿಕ್ ಹೊಡಿಯುತ್ತೆ ಫಸ್ಟ್ ಬೈಟಲ್ಲೇ ನಿಮಗೆ ಖಾರ. ಅಷ್ಟೊಂದು ಸಿಂಪಲಾಗಿ ಕಾಣ್ತಿದೆ ಚಟ್ನಿ ಮಾತ್ರ ನೋಡೋದಕ್ಕೆ, ಬಟ್ ತಿನ್ಬೇಕಾದ್ರೆ ಅಷ್ಟು ಸಿಂಪಲ್ ಆಗಿಲ್ಲ. ಇಡ್ಲಿನೂ ಅಷ್ಟೇ, ನಿಮಗೆ ಓವರ್ ಒಂದು ಏನಂತಾರೆ ಫುಲ್ ಬ್ರೀತಬಲ್ ಇಡ್ಲಿ, ಸ್ಪಾಂಜಿ ಸ್ಪಾಂಜಿ ಥರ ಅನ್ಸಲ್ಲ ನಿಮಗೆ ತಿನ್ಬೇಕಾದ್ರೆ. ಸೇಮ್ ನಾನು ಆಗಲೇ ಹೇಳ್ದಂಗೆ ಮನೆಯಲ್ಲಿ ನೀವು ಹೆಂಗೆ ಮಾಡ್ಕೊಂಡು ತಿಂತೀರ ಮನೆಯಲ್ಲಿ ಸೇಮ್ ಟು ಸೇಮ್ ಅದೇ ಥರ ಇದೆ ಇಡ್ಲಿ. ಇದಕ್ಕೆ ಯಾವುದೇ ಸೋಡಾ ಗೀಡ ಹಾಕಿರೋ ಥರ ನನಗೆ ಅನಿಸ್ತಿಲ್ಲ, ಸೇಮ್ ಮನೆ ಇಡ್ಲಿ ಥರನೇ ಅನ್ಸುತ್ತೆ ತಿನ್ಬೇಕಾದ್ರೆ ಅಷ್ಟೇ. ಚಟ್ನಿನೂ ಅಷ್ಟೇ, ಮನೆಯಲ್ಲಿ ಮಾಡೋ ಥರನೇ ಚಟ್ನಿ. ಸೊ ಮನೆ ಊಟ ಥರ ಅಜ್ಜಿ ಕೊಡ್ತಿರೋದು, ಮನೆ ಊಟ, ಮನೆ ಇಡ್ಲಿ ಚೆನ್ನಾಗಿದೆ. ಲೈಟಾಗಿ ಬ್ರೇಕ್ಫಾಸ್ಟು 10 ರೂಪಾಯಿಗೆ 5 ಇಡ್ಲಿ ಲೈಟ್ ಬ್ರೇಕ್ಫಾಸ್ಟು. ಆ್ಯಕ್ಚುಲಿ ಅವಾಗಲೇ 10 ರೂಪಾಯಿಗೆ 10 ಕೊಡ್ಬೇಕಾದ್ರೆ 10 ತಗೋತಿರ್ಲಿವಂತ ಯಾರೂ. 6 7 8 ತಗೊಂಡು ಇನ್ನೊಂದು 2 ಬಿಟ್ಬಿಟ್ಟು ಹಂಗೆ ಬಿಟ್ಬಿಡ್ತಾರಂತೆ, ಬೇಡ ಅಜ್ಜಿ ಸಾಕು ಅಂತ. ಆಮೇಲೆ ಇನ್ನೊಂದೇನೆಂದರೆ ಮಧ್ಯಾಹ್ನಕ್ಕೂ ಇವರು ಇಲ್ಲಿಂದ ಪಾರ್ಸೆಲ್ ತಗೋಗೋರು ಮಧ್ಯಾಹ್ನಕ್ಕೂ ಸೇರಿಸಿ ತೊಗೊಂಡೋಗ್ಬಿಡ್ತಾರಂತೆ ಪಾರ್ಸಲು. 10-11 ಗಂಟೆವರೆಗೆ ಇರ್ತಾರೆ ಮ್ಯಾಕ್ಸಿಮಮ್ ಅಷ್ಟೇ ಇವರಲ್ವಾ. ಸೊ ಮಧ್ಯಾಹ್ನಕ್ಕೂ ಸೇರಿಸ್ಬಿಟ್ಟು ಪಾರ್ಸೆಲ್ ಎತ್ಕೊಬಿಡ್ತಾರೆ, ಮಧ್ಯಾಹ್ನಕ್ಕೂ ಇದೇ ತಿನ್ಕೊಬಿಡ್ತಾರೆ. 10, 15, 20 ರೂಪಾಯಿಗೆ ತಗೋದ್ರೆ ಸಾಕು ಗುರು, ಇಬ್ಬರು ಮೂರು ಜನ ಆರಾಮಾಗಿ ತಿನ್ಕೊಬಿಡ್ಬೋದು. ಚೆನ್ನಾಗಿದೆ. ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ 11 ಗಂಟೆ ಇರ್ತಾರೆ. ಮೈಸೂರು ಕಡೆ ಹೋಗ್ತಿದ್ರೆ, ಇಲ್ಲ ನೀವೇನಾದ್ರು ಮೈಸೂರಿಂದ ಬೆಂಗಳೂರು ಕಡೆ ಹೋಗ್ತಿದ್ರೆ, light breakfast, budget friendly, pocket friendly. ಬರೀ 10 ರೂಪಾಯಿ ಪಾಕೆಟಲ್ಲಿದ್ದರೆ ಸಾಕು. 10 ರೂಪಾಯಿಗೆ ನಿಮಗೆ ಹೊಟ್ಟೆ ತುಂಬ ಊಟನೇ ಸಿಕ್ಬಿಡುತ್ತೆ ಇಲ್ಲಿ. ಸೊ ಬಂದು ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ಅಜ್ಜಿ ಸಿಂಪಲ್ಲಾಗಿ ಮನೆ ಊಟ ಕೊಡ್ತಿದ್ದಾರೆ. ಸುತ್ತಮುತ್ತ ಯಾರು ಇದ್ದರೆ ಬನ್ನಿ. ಹಾಗೆ ಈ ವಿಡಿಯೋನ ಒಂದಷ್ಟು ಜನಕ್ಕೆ ಶೇರ್ ಮಾಡ್ರಪ್ಪ, ಪಾಪ ಅಜ್ಜಿಗೂ ಹೆಲ್ಪ್ ಆಗಲಿ.